ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ಆ ವೀಕ್ಷಕರೇ, ಈಗ ಒಂದು ಸ್ಪೆಷಲ್ ವಿಡಿಯೋ, ಆ ವಿಚಿತ್ರ ವಿಚಿತ್ರ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದಕ್ಕೆ ಒಂದು ಎರಡರಿಂದ ಮೂರು ರೀತಿಯ ಪ್ರಶ್ನೆಗಳಿಗೆ ಒಂದೇ ಒಂದು ಎಪಿಸೋಡಲ್ಲಿ ನಿಮಗೆ ಉತ್ತರವನ್ನು ಕೊಡೋಕೆ ನಾನು ರೆಡಿಯಾಗಿದ್ದೇನೆ. ಓಕೆ, ಒಂದು ಮೂರು ಪ್ರಶ್ನೆ ಕೇಳಬೇಕು ಅಂತ ಇವರ ಒಂದು ಕಾತುರತೆಯಿಂದ ಕಾಯ್ತಾ ಇದ್ದಾರೆ ಇವರು. ಸೊ ಇವರು ಕೋಮಲ ಅಂತ ಹೇಳಿ, ಸೊ ಗುಂಜೂರು ಗುಂಜೂರು ವೈಟ್ ಫೀಲ್ಡ್ ಈ ಕಡೆಯಿಂದ ಬಂದಿದ್ದಾರೆ. ಓಕೆನಾ? ನಿಮ್ಮ ನಂಬರು ಸ್ವಲ್ಪ ಹೇಳಿ.
Eight one four seven
Eight one four seven eight one four seven eight three nine seven double nine.
eight three eight three nine seven double nine.
ನೋಡಿ, ಇವರು ಕೋಮಲ ಅಂತ ಹೇಳ್ಬಿಟ್ಟು ನಂಬರು ಡಿಸ್ಪ್ಲೇ ಮಾಡಿದ್ದೀನಿ. ಇವರು ಒಬ್ಬ ವಾಸ್ತು ವಾಸ್ತು ಸ್ಪೆಷಲಿಸ್ಟು. ನಿಮ್ಗೆ ಯಾರಾದರೂ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಏರಿಯಾದಲ್ಲಿ ಒಂದು ಏನಾದ್ರು ಮಿಸ್ಟೇಕ್ಸ್ ಇದ್ದೇ ಇರ್ತವೆ, ಬಂದು ಅವರು ಬಂದು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನೀವು ವಾಸ್ತುದಲ್ಲಿ ಏನೇ ಮಿಸ್ಟೇಕ್ಸ್ ಇದ್ರು ಸರಿ ಮಾಡೋದಕ್ಕೆ ಅವರೊಂದು ವ್ಯವಸ್ಥೆ ಮಾಡಿಕೊಡ್ತಾರೆ. ಕ್ಲಿಯರ್? ಸೊ ಈಗ ಇವರೊಂದು ಪ್ರಶ್ನೆಗಳು, ವೀಕ್ಷಕರು ಕೇಳಿರುವಂಥ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಓಕೆ, ಅವ್ರಿಗೆ ಉತ್ತರ ಸಿಗ್ಲಿ ಅನ್ನೋ ಒಂದು ಒಂದು ಕ್ಯೂರಿಯಾಸಿಟಿ ಮೇಲೆ. ಓಕೆ, ಮೊದಲನೇ ಪ್ರಶ್ನೆ ಏನು?
ಗುರುಗಳೇ, ಈಗ ಯಾವ ಒಂದು ಯೂಟ್ಯೂಬ್ ಚಾನಲ್ ಆಗ್ಲಿ, ಯಾವ ಪುಸ್ತಕದಲ್ಲಾಗ್ಲಿ, ಯಾರು ವಾಸ್ತು ಪಂಡಿತರಾಗ್ಲಿ, ನೀವು ಇವಾಗ ವಾಸ್ತುಗೆ ಏನ್ ಕನೆಕ್ಟ್ ಮಾಡ್ತೀರಾ, ಪಂಚಭೂತಗಳು, ಗ್ರಹಗಳು, ಅದನ್ನ ಯಾರು ಕನೆಕ್ಟ್ ಮಾಡಿ ಹೇಳಿಲ್ಲ.
ಹೌದು
ಬಟ್ ನೀವು ಕನೆಕ್ಟ್ ಮಾಡಿ ಹೇಳ್ತಿದ್ದೀರಾ. ಅದು ಹೇಗೆ, ಆ ಐಡಿಯಾ ನಿಮ್ಗೆ ಹೇಗೆ ಬಂತು? ನೀವು ಹೇಗೆ ಅದನ್ನ ಕಂಡಿಡಿದ್ರಿ ಆ ಸೀಕ್ರೆಟ್ನ? ಪಂಚಭೂತಗಳು, ಗ್ರಹಗಳು ಎರಡನ್ನೂ ಕನೆಕ್ಟ್ ಮಾಡಿ ಒಂದ್ ಮನೆ ವಾಸ್ತುಗೆ ಹೋದ್ರೆ ಕನೆಕ್ಟ್ ಮಾಡಿ ನೀವು ಹೇಳ್ತೀರಾ ಅಲ್ಲಿ. ಅದು ಹೇಗ್ ಸಾಧ್ಯ ಆಯ್ತು ತಮ್ಗೆ?
ಹೌದು. ಈಗ ಜ್ಯೋತಿಷ್ಯ ನೋಡೋದು ಯಾವ್ದ್ರಲ್ಲಿ ನಿಮ್ಗೆ ಗೊತ್ತಿದೆ?
ಗ್ರಹಗಳು, ಪ್ಲಾನೆಟ್ಸ್.
ಜ್ಯೋತಿಷ್ಯದ ಬಗ್ಗೆ ನಿಮ್ಗೆ ಗೊತ್ತಿದೆ, ವಾಸ್ತುದ ಬಗ್ಗೆ ನೀವು ಅರ್ ಅರ್ಥಕೊಂಡಿದ್ದೀರಿ.
ಹೌದು ಹೌದು,
ಜ್ಯೋತಿಷ್ಯ ನೋಡೋದು
ಪ್ಲಾನೆಟ್ಸ್, ಗ್ರಹಗಳು.
ಗ್ರಹಗಳು, ಮನೆ ನೋಡೋದು ಮನೆಯಲ್ಲಿ ತಾನೇ ನಾವು ಜ್ಯೋತಿ ವಾಸ ಮಾಡೋದು, ಹೌದಲ್ವಾ?
ಹೌದು. ಪಂಚಭೂತಗಳು. ಹೌದು ಹೌದು.
ದೇಹವೇ ದೇಗುಲ, ನಮ್ಮ ಬಾಡಿನೇ, ಅರ್ಥ ಆಯ್ತಲ್ಲ?
ಹ್ಮ್ ದೇಗುಲ. ಹೌದು,
ನಮಗೂ ಜೀವ ಇದೆ, ಮನೆಗೂ ಜೀವ ಇದೆ, ಅರ್ಥ ಆಯ್ತಲ್ಲ?
ಜೀವ ಇದೆ.
ಗ್ರಹಗಳಿಂದ ನಮ್ಮ ಯೋಗಕ್ಷೇಮಗಳು, ಯೋಗ ಫಲಗಳನ್ನ ಕಂಡುಹಿಡಿಯಬಹುದು. ಮ ಅದಕ್ಕೆ ಶಿಕ್ಷೆ ಕೊಡೋದು ಯಾರು ಗೊತ್ತಾ?
ಪಂಚಭೂತಗಳು,
ಅದಕ್ಕೇನೆ ಪಂಚಭೂತಗಳ ಮುಖಾಂತರ ಮತ್ತೆ ಇದು ಮುಖಾಂತರ ನೋಡೋದು ನಾವು, ಗ್ರಹಗಳ ಮುಖಾಂತರ.
ಗ್ರಹ ಮತ್ತೆ
ಈಗ ಅರ್ಥ ಆಯ್ತಾ ನಾನು ಹೇಳೋದು?
ಸರಿ.
ಗ್ರಹಗಳು ಎಂ ಎಲ್ ಎಗಳಿದ್ದಂಗೆ, ಓಕೆನಾ?
ಹ್ಮ್
ಎಂ ಎಲ್ ಎಗಳು ಯಾರ ಹತ್ರ ಹೋಗ್ತಾರೆ?
ಎಂ ಪಿಗಳ ಹತ್ರ ಹೋಗ್ತಾರೆ ಪಂಚಭೂತ.
ಎಂ ಪಿಗಳೇ ಪಂಚಭೂತಗಳು.
ಓ, ಇಲ್ಲಿ ನಮ್ಗೆ ಶಿಕ್ಷೆ ಕೊಡೋದೇ ಎಂ ಪಿಗಳು ಅಂದ್ರೆ ಪಂಚಭೂತಗಳು.
ಹೌದು, ಈ ತರ ಕ್ಯಾಲ್ಕುಲೇಷನ್ ಮೇಲೆ ನಾವು ಇದಾಗಿದ್ದು.
ಹ್ಮ್
ಕೆಲವು ಜನ ಹೇಳಿದ್ದಾರೆ ತುಂಬಾ, ಏನು ಇದಕ್ಕೆ ಗ್ರಹಗಳು, ಒಬ್ಬರು ಹೇಳ್ತಾರೆ ಈ ಕ್ಷಣದಲ್ಲಿ ಕೇತು ಇದೆ, ನವಗ್ರಹಗಳನ್ನ ನೋಡಿ ಇದನ್ನ ಚೇಂಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟೆ.
ಹೌದು ಹೌದು,
ಈ ಕಲಿಯುಗದಲ್ಲಿ ಋಷಿ ಮುನಿಗಳು ಏನ್ ಮಾಡ್ತಾರೆ, ಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡ್ಬಿಟ್ಟವ್ರೆ.
ನವಗ್ರಹ ರೂಪದಲ್ಲಿ ಆ ಪ್ಲಸ್ ಅಲ್ಲಿ ಇಟ್ಬಿಟ್ಟಿದ್ದಾರೆ ಅಲ್ಲಿ. ಹೌದು,
ಆಯ್ತಲ್ಲ, ಇಂಥ ಚೇಂಜ್ ಮಾಡಿರೋ ತುಂಬಾ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಋಷಿಮುನಿ ಜ್ಞಾನಿಗಳು ಈ ಅಜ್ಞಾನಿಗಳು ಬರ್ತಾರೆ ಅಂತ ಹೇಳ್ಬಿಟ್ಟೆ ಚೇಂಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು
ಮುಂದಾಲೋಚನೆ ನೋಡಿನೇ ಅವ್ರ ಗ್ರಹಗಳನ್ನ ಆ ರೀತಿ ಫಿಕ್ಸ್ ಮಾಡಿ ಇಟ್ಬಿಟ್ಟಿದ್ದಾರೆ.
ಅದಕ್ಕೇನೆ ನವಗ್ರಹಗಳು ಪ್ಲಸ್ ಪಂಚಭೂತಗಳನ್ನ ಮಿಕ್ಸ್ ಮಾಡಿದಾಗ ನಮಗೆ ಸಿಗುತ್ತೆ ರಿಸಲ್ಟ್ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್.
ಗೊತ್ತ? ಹ್ಮ್ ಅದುವೇ ವಾಸ್ತು. ಹ್ಮ್
ಎರಡು ಮಾತೇ ಇಲ್ಲ. ಸುಮ್ಮನೆ ಇವ್ರು ಒಂಥರ ಈ ಬಿಸಿ ಬೇಳೆ ಬಾತ್ ಮಾಡ್ತಾ ಮಾಡ್ಬಿಟ್ಟು ಆವಾಗ ಮಾತ್ರ ತಿನ್ನಕ್ ಮಾತ್ರ ಬಿಸಿ, ಅದೇ ತಣ್ಣಗಾಗ್ಬಿಡ್ಲಿ ತಿನ್ನಕ್ ಆಗಲ್ಲ, ಅದು ಲದ್ದಿ ಇದ್ದಂಗೆ ಇರ್ತದೆ, ಲದ್ದಿ ಲದ್ದಿ.
ಆಗಲ್ಲ, ಅದು ವಾಮಿಟ್ ತರ ವಾಮಿಟ್ ತರ ಗುರುಗಳೇ.
ಆ
ಮತ್ತೆ ಇದು ನಮ್ಗೆ ಮನೇಲಿ ಒಂದು ಮನೇಲಿ ವಾಸ್ತು ಕೆಡಕ್ಕೆ ಗ್ರಹಗಳ ಕಾರಣನ, ಪಂಚಭೂತಗಳ ಕಾರಣನ, ಇಲ್ಲಂದ್ರೆ ಮನುಷ್ಯನ ಒಂದು ಪಾಪ ಕರ್ಮಗಳ ಕಾರಣ ಆಗುತ್ತಾ?
ಕರ್ಮಗಳು ಕರ್ಮಗಳ ಪ್ರಕಾರವಾಗೇ ಇರ್ತದೆ ನಮ್ಮ ಮನೆಗಳು ಕೂಡ.
ಕರ್ಮಗಳು ಹಾ ಹಾ
ಅದೇ ತರನೇ ನಿಮ್ಮ ಕರ್ಮಗಳು ಹೇಗಿರ್ತಾವೋ ಅದೇ ತರನೇ ಇರುತ್ತೆ ಮನೆನೂ ಕೂಡ.
ನಮ್ ಸಿಗಂತ ಬಾಡಿಗೆ ಮನೆ ಆದ್ರೂ ಅಷ್ಟೇನೆ,
ಹೌದು, ನಮ್ಮ ಕರ್ಮಗಳು ಹೇಗಿರ್ತವೆ ಅದೇ ತರ ಇರ್ತದೆ. ಬೇಕಂದ್ರೆ ನಿಮ್ಮ ಜಾತಕ ನೋಡಿದ್ರೆ ನೋಡಿ, ನಿಮ್ಮ ಜಾತಕ ನೋಡಿದ್ರೆ ನಿಮ್ಮ ಮನೆ ನೋಡಿದಾಗ ಗ್ರಹಗಳು ಹೇಗಿರ್ತವೆ ನೋಡ್ಕೊಂಡಾಗ ಅಲ್ಲೇ ಕೆಟ್ಟಿರ್ತದೆ, ನಿಮ್ ಜೀವನ ಹೆಂಗಿರ್ತದೆ ಅಂತ ಹೇಳ್ಬಲ್ಲೆ, ಹೇಳ್ಬಹುದು, ಹಂಡ್ರೆಡ್ ಪರ್ಸೆಂಟ್ ಹೇಳ್ಬಹುದು.
ಗ್ರಹಗಳು ನೋಡ್ಕೊಂಡೆ ಹೇಳ್ಬಹುದು.
ನಿಮ್ಮ ಮನೆ ಏನಿಲ್ಲ, ನಿಮ್ಮ ಮನೆಗೆ ಬಂದಾಗ ನಿಮ್ಮ ಜಾತಕ ಕೊಟ್ರೆ ನಿಮ್ಮ ಗ್ರಹಗಳನ್ನು ನೋಡಿ ನಿಮ್ಮ ಜೀವನ ಹೇಗಿದೆ ಅಂತ ನೀಟಾಗಿ ಏನು ಜ್ಯೋತಿಷ್ಯದ ಮುಖಾಂತರ ಅದು ವಾಸ್ತು ಸೂಪರ್ ಆಗಿ ಹೇಳ್ಬಹುದು.
ಸಾಕು, ವಾಸ್ತು ಹೇಳ್ಬಹುದು. ಹ್ಮ್
ಅರ್ಥ ಆಯ್ತಲ್ಲ? ನಿಮ್ಮ ಲಗ್ನದಿಂದ ಐದನೇ ಮನೆ ಕೆಟ್ಟಿದ್ದರೆ
ಹ್ಮ್ ಲಗ್ನದಿಂದ ದಕ್ಷಿಣ ಹ್ಮ್
ಇದು ಓಕೆ, ಮಕ್ಕಳ ರೂಪದಲ್ಲಿ ಎಡವಟ್ಟು ಅಂತ ಹೇಳ್ತಾರೆ.
ಹೇಳ್ತೀವಿ. ಹೌದು,
ಅದೇ ಮನೆಯಲ್ಲಿ ಏನು ಗಂಡನ ಸು ಸುಖನೂ ಇರಲ್ಲ, ಮಕ್ಕಳ ಸುಖ ಅಲ್ಲ, ಗಂಡನ ಸುಖನೇ ಇರಲ್ಲ.
ವಾ
ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಲ್ಲ?
ಐದನೇ ಮನೆ. ಹ್ಮ್
ಸುಖ ಸ್ಥಾನ ಹೋಗಿ ರಾಕ್ಷಸ ಸ್ಥಾನ ಆಗಿರ್ತದೆ.
ಆಗಿರುತ್ತೆ.
ಆಯ್ತಲ್ಲ?
ಹ್ಮ್
ಏಳನೇ ಮನೆ ಏನಾರ ಕೆಟ್ಟಿದ್ದರೆ ಯಾವುದು ನಿಮ್ಮ ಗಂಡನಿಂದ ವ್ಯವಹಾರನೂ ಅಷ್ಟಕ್ಕಷ್ಟೇ, ಅರ್ಥ ಮಾಡ್ಕೊಳ್ಳಿ.
ಪಾರ್ಟ್ನರ್ಶಿಪ್ ಹೋಯ್ತು. ಬಿಸ್ನೆಸ್.
ಆದ್ರೆ ನಿಮ್ಮ ಮನೆಯಲ್ಲಿ ಏಳನೇ ಮನೆಯಲ್ಲಿ ಏನಾರ ಬಾತ್ರೂಮ್ ಇದ್ರೆ ನಿಮ್ಮಿಬ್ಬರು ಡಿಸ್ಟರ್ಬೆನ್ಸ್ ಇರ್ತದೆ.
ಹ್ಮ್ ಕಮ್ಯುನಿಕೇಶನ್ ಗ್ಯಾಪ್ ಇರುತ್ತೆ, ಮೇ ಬಿ ಡೈವರ್ಸ್ ಲೆವೆಲ್ ಸಹ ಹೋಗುತ್ತೆ ಆ ರೀತಿ ಇದ್ರೆ.
ಹೌದು, ಹೋಗುತ್ತೆ. ಈ ತರ ನಾವು ಇದು ವ್ಯವಸ್ಥೆ ಮಾಡ್ತೀವಿ.
ಹ್ಮ್
ಹಾಗಾಗಿ ನಾವು ನಾವು ಈ ನೀವು ಹೇಳಿದ್ರಲ್ಲ ಪಂಚಭೂತಗಳ ಕಾರಣನ ಗ್ರಹಗಳ ಕಾರಣನ ಅಂತ, ನಮ್ಮ ಕರ್ಮ ಫಲ ನಮ್ಮ ಕರ್ಮ ಫಲಗಳು.
ಹ್ಮ್ ಗ್ರಹ ಕರ್ಮ ಫಲ ಜಾಸ್ತಿ ಎಫೆಕ್ಟ್ ಕೊಡೋದು ಇಲ್ಲಿ.
ಹೌದು, ಅದಕ್ಕೆ ಜ್ಯೋತಿಷ್ಯದಲ್ಲಿ ನಮ್ ಟೈಮ್ ಎಲ್ಲ ಒಳ್ಳೇದಿದೆ, ಆ ಒಳ್ಳೆ ಟೈಮಲ್ಲಿ ನೋಡಿದ್ರೇನೆ ನಮ್ಗೆ ಸಿಗೋದು ಒಳ್ಳೆ ಮನೆ, ಒಳ್ಳೆ ಜಾಗ, ಒಳ್ಳೆ ಬಾಡಿಗೆ ಮನೆಗಳು ಅಂತ ಹೇಳ್ತೀವಲ್ಲ ಆ ತರ.
ಹ್ಮ್ ಹ್ಮ್ ಒಂದ್ ವೇಳೆ ಈಗ ಒಂದ್ ಹೆಣ್ಣು ಇಲ್ಲಿ ಇರುತ್ತೆ, ಅದು ಮದುವೆಗೂ ಹೋಗ ಯಾವ ಅತ್ತೆ ಮನೆಗೆ ಹೋಗುತ್ತೆ, ಇದು ಕರ್ಮ ಫಲಗಳು ಯಾವ ರೀತಿ ಇರುತ್ತೆ ಅದೇ ರೀತಿ ಗಂಡ ಸಿಗ್ತಾರೆ, ಅತ್ತೆ ಮನೆ ಸಿಗುತ್ತೆ.
ಹೌದು, ಈಗ ನೋಡಿ ಈಶಾನ್ಯದಲ್ಲಿ ಏನಿಲ್ಲ, ಇದು ಇದೆಲ್ಲಾನು ಮನೆ ಅಂತಂದ್ರೆ ಈಶಾನ್ಯದಲ್ಲಿ ಏನಿಲ್ಲ, ಬೆಡ್ರೂಮ್ ಮಾಡಿ, ಈಶಾನ್ಯದಲ್ಲಿ ಬೆಡ್ರೂಮ್ ಮಾಡಿ ಅಷ್ಟೇ, ಕಮ್ ಬ್ಯಾಕ್ ನಾನು ರೆಡಿ ಮಾಡಿಟ್ಟಿದ್ದೀನಿ ಬನ್ರಿ ಅಂತ.
ಖಾಲಿ. ಹಾ ಮತ್ತೆ ವಾಪಸ್ ಬರ್ತಾರ ಅವರು. ಹ್ಮ್
ಅದೇ ನೀವು ಈಶಾನ್ಯದಲ್ಲಿ ದೇವ್ರ ಮನೆ ಮಾಡಿ, ಗಂಡನ ಮನೇಲಿ ಚೆನ್ನಾಗಿರಲ್ಲ, ಅದೇ ಈಶಾನ್ಯದಲ್ಲಿ ಸಂಪೆ ಮಾಡ್ಬೇಡ್ರಿ, ಗಂಡನ ಮನೆ ಜೊತೆ ಚೆನ್ನಾಗೇ ಇರಲ್ಲ.
ಜಗಳ. ಹ್ಮ್
ಓಕೆ, ಏನಾರ ಕಿರಿಕಿರಿ ಮಾಡಿ ಏನೋ ಒಂದು ವ್ಯವಸ್ಥೆ ಮಾಡಿ ವಾಪಸ್ ಬರೋದಕ್ಕೆ ಪ್ಲಾನ್ ಮಾಡ್ತದೆ.
ಹ್ಮ್ ವಾಪಸ್ ವಾಪಸ್ ಬಂದೆ
ಅದು ಅವಾಗ ಮನೆ ಅಂತ ಹೇಳ್ತೀವ, ನಿಮ್ಮ ಕರ್ಮಫಲ ಅಂತ ಹೇಳ್ತೀವ?
ಕರ್ಮ ಫಲ ಆಗುತ್ತೆ ಅದು.
ಅಷ್ಟೇ. ಕರ್ಮಫಲಗಳು ಕರ್ಮಫಲಗಳೇ ಎತ್ತಿ ಎತ್ತಿ ತೋರ್ಸೋದು.
ಹ್ಮ್
ಇದು ಕರ್ಮಫಲಗಳೇ ಹೊರತು ನಮ್ಮ ನಮ್ಮ ಹಣೆ ಬರಕ್ಕೆ ಎಲ್ಲರಿಗೂ ಒಂದೇ ತರ ಇರೋದಿಲ್ಲ ಕರ್ಮಫಲಗಳು. ಅದಕ್ಕೆ ಒಂದೇ ತರ ಮನೆ ಇರಲ್ಲ.
ಹೌದು ಹೌದು ನಿಜ.
ಇದನ್ನ ಏರಿಯಾ ವಾಸ್ತುನು ಕೂಡ ಕನ್ಸಿಡರ್ ಮಾಡ್ತೀವಿ.
ಇದ್ರಲ್ಲಿ
ಹೌದು, ಇವಾಗ ನಿಮಗೆ ಇಬ್ರು ಒಂದೇ ಒಂದ ಎರಡು ಹೆಣ್ಮಕ್ಳೇ ಆಗಿರ್ತವೆ.
ಹ್ಮ್
ಆ ಏರಿಯಾ ನೋಡಿದ್ರೆ ಈಶಾನ್ಯ ಮೂಲೆ ಡೌನ್ ಇರಲ್ಲ, ಅಪ್ ಇರ್ತದೆ.
ಡೌನ್, ಪಶ್ಚಿಮ ದಕ್ಷಿಣ ಡೌನ್ ಇರುತ್ತೆ.
ಹೌದು, ಅಂದ್ರೆ ಹರ್ಕೊಂಡು ವಾಪಸ್ ಬರ್ತಾ ಇರ್ತದೆ.
ಮಳೆ ನೀರು ಹರ್ಕೊಂಡು ಬರ್ತಾರೆ. ಹ್ಮ್
ಅಂದ್ರೆ ನಾವು ಅದು ನಿಮ್ಗೆ ಒಂದೇ ಒಂದೇ ಗಂಡು ಮಗು ಇರ್ತದೆ ಅಂತ ಇಟ್ಕೊಳ್ಳಿ, ಎರಡೇ ಗಂಡು ಮಗ್ಳು ಇರ್ತವೆ ನೋಡಿ, ಅವರು ಈಶಾನ್ಯ ಡೌನ್ ಇರ್ತದೆ. ನೀವು ಹೆಂಗೆ ಹೋಗಿ ಯಾವ ರೀತಿ ಹೋಗಿ ಪೂರ್ವ ಡೌನ್ ಇರ್ತದೆ ಅಂತ ಮನೇನೆ ಸಿಗುತ್ತೆ.
ಡೌನ್ ಇರುತ್ತೆ ಇದಾಯ್ತು. ಹ್ಮ್ ಈಗ ಇದು ಎಕ್ಸಾಂಪಲ್ ಅಂದ್ರೆ ನಮ್ಮ ಮನೆಯಲ್ಲಿ ದಕ್ಷಿಣ ಡೌನ್ ಇದೆ, ನಾವ್ ಐದ್ ಜನ ಹೆಣ್ಮಕ್ಳು, ನಾವೇ ಸಾಕ್ಷಿ ಪಂಚ ಪಾಂಡವ್ರ ತರ ಐದ್ ಜನ ಹೆಣ್ಮಕ್ಳು, ಒಂದೇ ಅಣ್ಣ,
ಆ ಪಂಚಪಾಂಡವ್ರ ತರ ಅಣ್ಣ ಒಬ್ರು, ಒಟ್ಟು ಆರು ಜನನ
ಅಣ್ಣ ಒಬ್ರು, ಐದ್ ಜನ ನಾವ್ ಹೆಣ್ಮಕ್ಳು, ಆರ್ ಜನ, ಅರ್ಧ ಡಜನ್ ನಾವು. ದಕ್ಷಿಣ ಡೌನ್ ಇದೆ ನಾವಿರೋ ಮನೆಯಲ್ಲಿ, ಅಂದ್ರೆ ಸೈಟ್ ನೀರೆಲ್ಲ ನೀರೆಲ್ಲ ದಕ್ಷಿಣ ಕರಿಯುತ್ತೆ.
ಏರಿಯಾ ವಾಸ್ತು ಏರಿಯಾ ವಾಸ್ತುನಲ್ಲಿ.
ಏರಿಯಾ ವಸ್ತು ಅಂದ್ರೆ ನಮ್ಮ ಮನೆಯಲ್ಲಿ ಸೈಟ್ ಅಲ್ಲಿ ಅಂದ್ರೆ ಈ ಹರಿಯುತ್ತೆ, ನಾವು ಇರೋಂತ ಜಾಗದಲ್ಲಿ ದಕ್ಷಿಣ ಕರೆಯುತ್ತೆ ನೀರು.
ಹಾ,
ನೋಡಿ, ಇದೇ ಎಕ್ಸಾಂಪಲ್ ಎಷ್ಟು ಎಫೆಕ್ಟಿವ್ ಅಂದ್ರೆ ನಾವು
ಏರಿಯಾ ವಾಸ್ತು ಈ ತರ ಕೆಲಸ. ಹೌದಲ್ವಾ? ಇದನ್ನೇ ನಾವ್ ಹೇಳೋದು.
ಹ್ಮ್ ಕ್ಲಿಯರ್.
ಕ್ಲಿಯರ್? ಸೊ ಏರಿಯಾ ವಾಸ್ತು ಸಖತ್ ಕೆಲಸ ಮಾಡುತ್ತೆ ನಮ್ಮ. ಹೌದು, ಯಾಕೆಂದ್ರೆ ಏರಿಯಾ ವಾಸ್ತು ಈ ಕಾಲದಲ್ಲ, ಪುರಾತನ ಕಾಲದ ವಿದ್ಯೆ.
ಹೌದು
ನಾನು ಸ್ವಲ್ಪ ಹಳೇ ವಾಸ್ತು, ನಂದು ಹಳೇ ಪದ್ಧತಿ. ಹಳೆ ಪದ್ಧತಿಯಲ್ಲಿ ನೋಡಿ, ಒಂದೊಂದು ಏರಿಯಾಗೆ ಒಂದೊಂದು ಜನಗಳನ್ನ ಬಿಟ್ಬಿಡ್ತಾ ಇದ್ರು. ಅಗ್ನಿ ಮೂಲೆಗೆ ಮಶಾಣ ಇರ್ಬೇಕು, ಕೆಟ್ಟದ್ದು ಬರಬಾರ್ದು ಅಂತ ಈ ರೀತಿ ಅದಕ್ಕೆ ಮಶಾಣ ಮಾಡ್ಬಿಡ್ತಾ ಇದ್ರು.
ಹಾಗ ಮತ್ತೆ ಹೋದ್ರೆ ವಾಪಸ್ ಬರ್ಬಾರ್ದು ಅದು. ಹೌದು. ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಊರನ್ನ ಆಳ್ವಿಕೆ ಮಾಡೋಂತ ವ್ಯಕ್ತಿಗಳು ಇರ್ತಿದ್ರು.
ಇರ್ಬೇಕು ಅಂತ ಹೇಳ್ಬಿಟ್ಟು ದಕ್ಷಿಣ, ನೈಋತ್ಯ, ಪಶ್ಚಿಮದಲ್ಲಿ ಆಳ್ವಿಕೆ ಮಾಡೋರ್ನ ಇರ್ತಾ ಇದ್ರು.
ಆ ನೈಋತ್ಯ ಬಂದು ಭೂತತ್ವ, ಪೃಥ್ವಿ ತತ್ವ,
ಹೌದು ಹೌದು, ಅಲ್ಲೇ ಅಲ್ಲೇ ಗೂಟ ಮಾಡ್ಕೊಂಡಿರ್ತಾ ಇದ್ರು. ಮತ್ತೆ ಅದೇ ನಾವು ಈ ಕಡೆ ಏನೋ ಉತ್ತರ ಅಂತಂದ್ರೆ ಈ ಜ್ಞಾನಿಗಳು, ವಿದ್ಯಾವಂತರು, ಅದೇ ಪಂಡಿತರು ಇಂಥವ್ರು ಇಟ್ಬಿಡ್ತಾ ಇದ್ರು.
ಈಶಾನ್ಯ ಉತ್ತರ ಜ್ಞಾನಿಗಳು, ಗುರು, ಅದು ಉತ್ತರ ಗುರು ತತ್ವ
ವಾಯುಮೂಲೆಯಲ್ಲಿ ವಾಯುಮೂಲೆಯಲ್ಲಿ ಆದ್ರೆ ಏನು ಅಂದ್ರೆ ಕಾಲೋನಿ ಮಾಡ್ಬಿಡ್ತಾ ಇದ್ರು ವಾಯುಮೂಲೆಗಳಲ್ಲಿ.
ಕಾಲ ಗಲೀಜು ಅನ್ನೋ ಒಂದು ಕೆಲ್ಸ ಕಾನ್ಸೆಪ್ಟ್ ಇಟ್ಕೊಂಡು
ಹಾ, ಇಲ್ಲಾಂದ್ರೆ ಅಲ್ಲಿ ಮಾಡಿಲ್ಲ ಅಂತಂದ್ರೆ ಅಗ್ನಿಮೂಲೆಗೂ ಮಾಡ್ಬಿಡ್ತಾ ಇದ್ರು. ಯಾರು? ಕಾಲೋನಿಗಳು.
ಕಾಲೋನಿ
ಕಾಲೋನಿನೇ ವಾಯುಮೂಲೆಯಲ್ಲಿ ಜಾಸ್ತಿ ಮಾಡ್ತಾ ಇದ್ದದ್ದು. ಕಾರಣ ಏನ್ ಗೊತ್ತಾ?
ನೀರು, ಆ ಅವ್ರು ನಿಯತಿ.
ನಿಯತ್ತು. ನಿಯತ್ತ ಕೆಲಸ ಮಾಡೋರು ಅವರೇ, ನಿಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಮಾಡ್ಲಿ, ಇನ್ನೂ ನಿಯತ್ತ ಕೆಲಸ ಮಾಡ್ಲಿ, ತೋಟದಲ್ಲಿ ಕೆಲಸ ಮಾಡ್ಲಿ, ಹೊಲದಲ್ಲಿ ಕೆಲಸ ಮಾಡ್ಲಿ, ನಿಯತ್ತಾಗಿ ದುಡಿಲಿ.
ಅನ್ನ ಅಂತ ಅವ್ರಿಗೆ ಆ ಮೂಲೆ ಬಿಟ್ಕೊಟ್ಬಿಡ್ತಾ ಇದ್ರು.
ಹೌದು, ಬೇರೆ ಉದ್ದೇಶ ಏನಿಲ್ಲ.
ಹ್ಮ್
ಗಲೀಜ್ ಅಂತಲ್ಲ, ಕಷ್ಟಪಟ್ಟು ದುಡಿಯೋರು ಗಲೀಜ್ ಆಗ್ತೀರಿ ಇನ್ನೇನ್ ಮಾಡ್ತಾರೆ?
ಹೌದು.
ಹಂಗ್ ಅದೇ ತರನೇ ವಾಯುಮೂಲೆ ಬಿಟ್ಕೊಡ್ತಾ ಇದ್ರು.
ಹ್ಮ್
ಆವಾಗ ಪಾರ್ಟಿಷನ್ ಮಾಡಿ ಒಂದೊಂದು ಏರಿಯಾಗೆ ಒಂದೊಂದು ರೀತಿಯ ಆ ಒಂದು ಎಫೆಕ್ಟ್ ಇರ್ತಾ ಇತ್ತಲ್ವಾ, ಆ ಎಫೆಕ್ಟೇ ಈ ಒಂದು ಏರಿಯಾ ವಾಸ್ತುನು.
ಹ್ಮ್ ವಾಸ್ತು
ಇದನ್ನ ಏರಿಯಾ ವಾಸ್ತು ಅಂತ ನಾನು ಅದನ್ನ ಒಂದ್ ಹೆಸರು ಕೊಟ್ಟಿದ್ದೀನಿ ಅಷ್ಟೇ.
ಇದನ್ನೆಲ್ಲ ಒಟ್ಟು ಸೇರಿಸಿ ಏರಿಯ ವಸ್ತು ಅಂತ ಹೆಸರು ಕೊಟ್ಟಿರೋರು ವಿಶಾಲ ವಾಸ್ತು.
ಹೌದು, ಯಾರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ ಇದುವರೆಗೂ, ಯಾವ ವಾಸ್ತುವರು ಕೊಟ್ಟಿಲ್ಲ, ಯಾವ ಇದ್ರು ಪಂಡಿತರು ಹೇಳಿಲ್ಲ.
ಇನ್ ಯಾರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ ಇದವರು. ಹೌದು. ಆ ಹೇಳಿಲ್ಲ.
ನಾನು ಸೃಷ್ಟಿ ಮಾಡಿರೋದು ಅದು.
ಹೌದು, ನೀವು ಕೊಟ್ಟಿದ್ದೀರಾ. ಆಮೇಲೆ ಇತ್ತೀಚೆಗೆ ಒಂದ್ ಸ್ವಲ್ಪ ಸ್ವಲ್ಪ ಅದು ಕಾಪಿ ರೈಟ್ ಆಗ ಏನಾಗೋ ಗೊತ್ತಿಲ್ಲ, ಬರ್ತಾ ಇದೆ, ಹೊರಗಡೆ ಬರ್ತಾ ಇದೆ, ಬರ್ತಾ ಇದೆ, ಆ, ಇರುತ್ತೆ ಸುಮಾರು.
ಮಾಡಿದ್ದಾರೆ ಕಾಪಿರೈಟ್ಗಳು ತುಂಬಾ ತುಂಬಾ. ನಾನೇನ್ ಮಾಡಿರ್ತೀನಿ ಪ್ರತಿಯೊಂದು ವಿಡಿಯೋದಲ್ಲಿ ನೋಡ್ರಿ, ಮೊದಲೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ದೇವ್ರ ಮನೆ ಇಲ್ಲಿ ಇಡಬಾರ್ದು, ಇಲ್ಲಿ ಇಡಬಾರ್ದು ಅಂತ, ಈಶಾನ್ಯದಲ್ಲಿ ಇಡಬಾರ್ದು ಅಂತ ಇಡೀ ಭಾರತ ದೇಶಕ್ಕೆ ನಮ್ಮ ವಿಶಾಲ ವಾಸ್ತುನೇ ದೇವ್ರ ಮನೆ ಈಶಾನ್ಯದಲ್ಲಿ ಇಡಬಾರ್ದು ಅಂತ ಹೇಳಿದ್ದು.
ಫಸ್ಟ್ ಹೇಳಿದ್ದು. ಹೌದು
ಆದ್ರೆ ನನಗೆ ಎಷ್ಟೋ ಧಮಕಿಗಳು ಬಂದವೆ, ಬಂದಿದ್ದೇವೆ.
ಹೌದು.
ಆದ್ರೂ ಸಹ ನಾನು ಧೃತಿಗೆಡ್ಲಿಲ್ಲ, ಆಯ್ತಾ?
ಹ್ಮ್.
ಇದೇ ಕರೆಕ್ಟ್ ಅಂತ ಹೇಳಿದ್ಮೇಲೆ ತುಂಬಾ ವಾಸ್ತು ಪಂಡಿತರು ಇವಾಗ ಚೇಂಜ್ ಆಗ್ತಾ ಇದ್ದಾರೆ.
ಅದು ಹೌದು ಹೌದು
ಪೂರ್ವದಲ್ಲೇ ಮಾಡ್ಬೇಕು ದೇವ್ರ ಮನೆ, ಚೇಂಜ್ ಆಗ್ತಾ ಇದ್ದಾರೆ. ಅದೇ ಹಳೆ ವಿಡಿಯೋ ಅವ್ರದ್ದೇ ನೋಡಿ, ಈಶಾನ್ಯದಲ್ಲಿ ಇರ್ಬೇಕು ಅಂತ ಯಾಕೆ ಹೇಳಿದ್ದಾರೆ?
ಈ ಹೌದು,
ಯಾಕೆ ಗೊತ್ತಾಯ್ತಲ್ಲ ಅವ್ರಿಗೆ?
ಗೊತ್ತಿರ್ಲಿಲ್ಲ ಆಗ ವಿಷಯ.
ಗೊತ್ತಿರ್ಲಿಲ್ಲ ಅಂತಲ್ಲ, ಅದು ಅದು ಅವರು ಈ ದುಡ್ಡಿಂದ ಹೋಗ್ಬಿಟ್ಟವ್ರೆ.
ಹ್ಮ್
ಏನು ಓ ಈ ತರ ಹೇಳಿದ್ರೆ ಎಲ್ಲರೂ ನಾನು ಕರೀತಾರೆ, ದುಡ್ಡು ಕೊಡ್ತಾರೆ.
ಹ್ಮ್ ಹ್ಮ್.
ಈ ಈ ಈ ಒಂದು
ಅದು ಈಶಾನ್ಯನೇ ದೇವ್ ಮೂಲೆ ಅಂತ ಕನ್ಸಿಡರ್ ಮಾಡೋದ್ರಿಂದ ಅಲ್ಲೇ ದೇವ್ರ ಮನೆ ಮಾಡಿ.
ದಡ್ರು, ಅವ್ರಿಗೆ ಜ್ಯೋತಿಷ್ಯದ ಬಗ್ಗೆ ಅರಿವಿಲ್ಲ, ಅದೇ ಕಾರಣ ಅವ್ರು ಇಡ್ತಾ ಇದ್ದಾರೆ.
ಹೌದು. ಆ ಅರಿವಿರೋರು ಯಾರು ಇಡಲ್ಲ.
ಇಡಲ್ಲ. ಅದಕ್ಕೆ ಜ್ಯೋತಿಷ್ಯ ಗೊತ್ತಿಲ್ದಿರೋರ್ನ ದಯವಿಟ್ಟು ಯಾರನ್ನೂ ಕರಿಬೇಡಿ. ಇವಾಗ ನನ್ನನ್ನು ಕರಿಬೇಡಿ, ನಾನು ಜ್ಯೋತಿಷ್ಯ ಗೊತ್ತಿರ್ಬೋದು, ಬಟ್ ನನ್ನನ್ನು ಕರಿಬೇಡಿ. ನೀವು ಕಲೀರಿ, ನೀವು ಮಾಡ್ಕೊಳ್ರಿ.
ಸರಿ ಮಾಡ್ಕೊಳ್ಳಿ.
ಓಕೆ, ಈ ಮೂರ್ಖರನ್ನ ಕರೆದು ನೀವು ಮೂರ್ಖರಾಗ್ಬೇಡಿ. ಓಕೆ, ನಿಮಗೂ ಬುದ್ಧಿ ಇದೆ, ಕಲಿಯೋ ಬುದ್ಧಿ ಇದೆ, ನೀವು ಸರಿ ಮಾಡ್ಕೊಂಡು ನಿಮ್ಗೆ ನೀವೇ ಬುದ್ಧಿವಂತರಾಗಿ. ಈ ಅವ್ರೇನೋ ಬುದ್ಧಿವಂತರು ಅಂತ ಬರ್ತಾರೆ, ಆ ಬುದ್ಧಿವಂತಿಕೆ ಅಲ್ಲ ಅದು. ಈ ಈ ಈ ಬುದ್ಧಿವಂತಿಕೆ ಹೇಗೆ ತಗೋಬೇಕು ಅನ್ನುವಂತ ಬುದ್ಧಿವಂತಿಕೆ ಇರೋದು ಅವರು. ಈಗ ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ಸೊ ನಿಮ್ಗೆ ಬುದ್ಧಿ ಇದೆಯಾ, ನೀವು ಕಲೀರಿ. ಇಲ್ಲ ನಾನು ಮೂರ್ಖನಾಗ್ತೀನಿ ಅನ್ನೋ ತರ ಇದ್ರೆ ನಿಮ್ಮ ನಿಮ್ಮ ಕರ್ಮಗೆ ಇಷ್ಟ. ಓಕೆ, ಇನ್ನು ಏನಾದ್ರು ಪ್ರಶ್ನೆ ಇದೆಯಾ?
ಇವತ್ತಿಗೆ ಇಷ್ಟು ಗುರುಗಳೇ, ಮತ್ತೆ ಇದ್ರೆ ಮತ್ತೆ ನಾನು ನಿಮ್ಗೆ ಕೇಳ್ತೀನಿ.
ಓಕೆ ಓಕೆ, ಒಳ್ಳೇದಾಗ್ಲಿ ವೀಕ್ಷಕರೇ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸ್ಟ್ರೈಟ್ ಆಗಿ ಕೊಟ್ಟಿದ್ದೀನಿ. ಓಕೆ, ಮಧ್ಯದಲ್ಲಿ ಏನಾದ್ರು ರಾಂಗ್ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಓಕೆ, ಈ ವಿಡಿಯೋ ಓಕೆ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡ್ತಾ ಇಲ್ಲ, ದಯವಿಟ್ಟು ಬೆಲ್ಲೈಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.
ನಮಸ್ಕಾರ.